ಸಂಗೀತ ದೀದಿ ಇದೀಗ ಕಳಪೆನ ತಗೊಂಡು ಜೈಲ್ಗೆ ಅಡ್ಡಿದ್ದಾರೆ ಈಗ ತನಿಷಾ ಟೀಮ್ನವರು. ಸೊ ಹೀಗಾಗಿ ಬಹಳಷ್ಟು ಬೇಸರ ಡ್ರೋನ್ ಪ್ರತಾಪ್ಗೆ. ಸಂಗೀತ ದೀದಿ ಜೈಲ್ ಪಾಲಾಗ್ಬಿಟ್ರಲ್ಲ ಅಂತ ಬಹಳಷ್ಟು ಮನ ನೊಂದಿದ್ದಾನೆ, ಕಣ್ಣೀರ್ ಹಾಕಿದ್ದಾನೆ Drone Prathap. ಅಷ್ಟು ಕ್ಲೋಸ್ ಆಗಿದ್ದಂಥವ್ರು ಮನೆಯಲ್ಲಿ, ಬಿಗ್ ಬಾಸ್ ಮನೆಯಲ್ಲಿ ಸಂಗೀತ ಅವರು ಮಾತ್ರ. ಸೊ ಹೀಗಾಗಿ Drone Prathap ಮತ್ತು ಸಂಗೀತ ನಡುವೆ ಉತ್ತಮವಾದಂಥ ಒಡನಾಟ ಇದೆ. ಯಾರನ್ನೂ ಕೂಡ ಅಷ್ಟು ಈಸಿಯಾಗಿ ನಂಬಾರ್ದು ಪ್ರತಾಪ್. ಹೀಗೆಂದು ಸಂಗೀತ ಅವರು ಹೊರಡೋಕ್ಕೂ ಮುಂಚೆ, ಅಂದರೆ ಜೈಲ್ಗೆ ಹೊರಡೋಕ್ಕೂ ಮುಂಚೆ ಪ್ರತಾಪ್ ಹತ್ರ ಹೇಳ್ತಾರೆ. ತುಂಬಾನೇ ಪ್ರಯತ್ನ ಪಟ್ಟರು ಸಂಗೀತ ಅವರು ಆಟ ಆಡೋಕ್ಕೆ, ಆದರೆ ಸಾಧ್ಯ ಆಗಲಿಲ್ಲ. ಟೀಮ್ ಲೀಡರ್ ಆಗಿರ್ತಾರೆ, ಆದರೂ ಕೂಡ ಈ ರೀತಿ ಸೋತೋಗ್ತಾರೆ, ಕಳಪೆಯನ್ನು ತಗೋತಾರೆ. ಪ್ರತಾಪ್ಗೂ ಕೂಡ ಬಹಳಷ್ಟು ಬೇಸರ ಇದೆ. ಸಂಗೀತ ಟೀಮ್ನಲ್ಲೇ ಪ್ರತಾಪ್ ಕೂಡ ಆಡಿದ್ದು, ತಕ್ಕ ಮಟ್ಟಿಗೆ ಆಡಿದ್ರು. ಅಷ್ಟಾಗಿ ಒಂದು ಪರ್ಫಾರ್ಮೆನ್ಸ್, ಸಂಗೀತ ಅವರ ಒಂದು ಪರ್ಫಾರ್ಮೆನ್ಸ್ ಅಷ್ಟಾಗಿ ಚೆನ್ನಾಗಿರಲಿಲ್ಲ. ಅವರ ಒಂದು ಟೀಮ್ ಪರ್ಫಾರ್ಮೆನ್ಸ್ ಕಂಪ್ಲೀಟ್ ಆಗಿ ವೀಕ್ ಇತ್ತು. ಜೊತೆಗೆ ಈ ಕಡೆ ಟೀಮ್ ಅಂದ್ರೆ ತನಿಷಾ ಟೀಮ್ ತಲ ತುಂಬಾನೇ ಸ್ಟ್ರಾಂಗ್ ಇರುವಂತಹ ಟೀಮ್. ಸೊ ಹೀಗಾಗಿ ಸೋಲೇಬೇಕಾಯ್ತು, ಏನು ಮಾಡೋಕ್ಕಾಗಲ್ಲ. ಒಟ್ಟಿನಲ್ಲಿ ಈಗ ಸಂಗೀತ ಕಳಪೆ ತಗೊಂಡು ಜೈಲ್ಗೆ ಹೋಗಿದ್ದಾರೆ. ಉತ್ತಮ ವಿನಯ್ಗೆ ಸಿಗುತ್ತೆ. ವಿನಯ್ ತುಂಬಾನೇ ಅಗ್ರೆಸಿವ್ ಆಡಿದ್ರು ನೋಡಿ, ಅವರಿಗೆ ಉತ್ತಮ ಸಿಕ್ಕಿದೆ. ಸೊ ನಿಮ್ಮ ಒಂದು ಸಪೋರ್ಟ್ ಯಾರಿಗೆ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಡ್ರೋನ್ ಪ್ರತಾಪ್ಗೆ ಉತ್ತಮ ಸಿಗುತ್ತೆ ಅಂದ್ಕೊಂಡ್ವಿ, ಅದು ಸಿಕ್ಕಲೇ ಇಲ್ಲ. ಬಹುಶಃ ಕಿಚ್ಚನ ಚಪ್ಪಾಳೆ ವಿನಯ್ ಅವರಿಗೆ ಸಿಕ್ಕಿದ್ರು ಸಿಕ್ಬೋದು. ನಿಮಗೆ ಯಾರು ಇಷ್ಟ ಎಂಬುದನ್ನು ಕಮೆಂಟ್ ಮಾಡಿ. Drone Prathap ಈ ವಾರವೂ ಕೂಡ ನಾಮಿನೇಟ್ ಆಗಿದ್ದಾರೆ, ನೋಡಬೇಕು ಅವರು ಎಲಿಮಿನೇಟ್ ಆಗದೆ ಇರುವ ರೀತಿ ನೋಡ್ಕೋಬೇಕು. ಯಾಕೆಂದ್ರೆ ಓಟ್ಗಳು ಜಾಸ್ತಿ ಬಂದರೆ ಅವರು ಎಲಿಮಿನೇಟ್ ಆಗೋದಿಲ್ಲ. ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಒಟ್ಟಿನಲ್ಲಿ Drone Prathap ಕಣ್ಣೀರು ಹಾಕಿದ್ದಾರೆ, ನಮ್ಮ ಇವರು ಸಂಗೀತ ಅವರು ಜೈಲ್ಗೆ ಹೋಗಿದ್ರು ಅಂತ.